ಮಾಲಾಶ್ರೀ ಬೆಳಗುಂದಿ ಅವರು ತುಂಬಾನೇ ಖುಷಿಯಾಗಿದ್ದಾರೆ. ಯಾಕೆಂದ್ರೆ ಈಗ ಮತ್ತೊಂದು Song ರೆಡಿ ಆಗ್ತಾ ಇದೆ. Balu Belagundi ಅವರ Song ಇದಾಗಿರುತ್ತೆ. ಹೌದು, ಶೂಟಿಂಗ್ ನಲ್ಲಿ ಸಹ ಭಾಗಿಯಾಗ್ತಾ ಇದ್ದಾರೆ Balu Belagundi. ಮಾಲಾಶ್ರೀ ಬಾಳು ಬೆಳಗುಂದಿಯ ಒಂದು ಅದ್ಭುತವಾದಂತಹ Song ಅನ್ನ ನೋಡ್ಬೇಕು ಅಂದ್ರೆ ಜನರು ಬಯಸ್ತಾ ಇದ್ದಾರೆ. ಬಟ್ ಇಲ್ಲಿ ಆ ಮಾಲಾಶ್ರೀ ಅವರು ಜೊತೆಗೆ ಕಾಣಿಸ್ಕೋತಾ ಇಲ್ಲ. Balu Belagundi ಬೇರೊಂದು ಹೀರೋಯಿನ್ ಜೊತೆಗೆ ಆ ಹೊಸ ಆಲ್ಬಮ್ Song ಅನ್ನ ರೆಡಿ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಕೂಡ ಎಲ್ರು ಇಷ್ಟ ಪಡ್ತಾರೆ. ಮಾಲಾಶ್ರೀ ಅವರು ಕೂಡ ಈ ಒಂದು ಹಾಡನ್ನ ಕೇಳಿದ್ದಾರೆ. ಹಾಡು ತುಂಬಾನೇ ಚೆನ್ನಾಗಿದೆ ಅಂತ ಈಗಾಗಲೇ ಶೂಟಿಂಗ್ ಕೂಡ ನಡೀತಾ ಇದೆ. ಇನ್ನೊಂದು ಹದಿನೈದು ಇಪ್ಪತ್ತು ದಿವಸಗಳ ಒಳಗೆ, ಅಂದ್ರೆ ಈ ತಿಂಗಳಿನಲ್ಲಿ, ಅಂದ್ರೆ ನವೆಂಬರ್ ತಿಂಗಳಿನಲ್ಲಿ ಈ ಒಂದು ಅದ್ಭುತವಾದಂತಹ ವಿಡಿಯೋ Song, ಹೊಸ ವಿಡಿಯೋ Song ರಿಲೀಸ್ ಆಗುತ್ತೆ. Balu Belagundi ಒಳ್ಳೊಳ್ಳೆ Song ಅನ್ನ ಮಾಡ್ತಾರೆ, ಸಖತ್ತಾಗಿ ಬರೀತಾರೆ. ಜಾನಪದ Song ಯು ಕೆ ಹುಲಿ ಅಂತಾನೆ ಹೇಳ್ಬೋದು. ಉತ್ತರ Kannada ಭಾಗದಲ್ಲಿ ಇವರ ಹಾಡಿಗೆ ತುಂಬಾನೇ ಬೇಡಿಕೆ ಇದೆ. ಸಾಕಷ್ಟು ರಸಮಂಜರಿ ಕಾರ್ಯಕ್ರಮಗಳನ್ನು ಕೂಡ ನೀಡ್ತಾ ಇರ್ತಾರೆ. ಎಲ್ಲಾ ಕಡೆ ಹೋಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಿರ್ತಾರೆ. ಜನರಿಗಂತೂ ತುಂಬಾನೇ ಇಷ್ಟ ಇವರ ಹಾಡುಗಳು. ನಿಮ್ಗೂ ಕೂಡ ಇಷ್ಟನಾ ಆ ಬಾಳು ಬೆಳಗುಂದಿಯ ಕುಟುಂಬ? ತಪ್ಪದೆ ಕಮೆಂಟ್ ಮಾಡಿ. ಶೂಟಿಂಗ್ ನಲ್ಲಿ ಈಗ ಬ್ಯುಸಿ ಆಗಿದ್ದಾರೆ.